ಹರೇ ಕೃಷ್ಣ. ನೀವೆಲ್ಲ ಸಾಮಾನ್ಯವಾಗಿ ಹಣಕಾಸಿನ ಸಮಸ್ಯೆ ಇದೆ, ಹಾಗೆಯೇ ಯಾವುದೇ ರೀತಿಯಲ್ಲಿ ದುಡಿದ್ರೂ ಸಹ ನಮಗೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ. ಈ ಒಂದು ಹಣದ ಸಮಸ್ಯೆ ಅಥವಾ ಈ ಒಂದು ಸಾಲದ ಸಮಸ್ಯೆಯನ್ನು ತೀರಿಸ್ಕೊಳ್ಳೋದಾದರೂ ಹೇಗೆ, ಇದಕ್ಕೆ ಯಾವಾದರೂ ಪರಿಹಾರ ಇದೆಯಾ ಅಂದರೆ ಹಲವಾರು ಪರಿಹಾರಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಲಾಗಿದೆ. ಅದರಲ್ಲಿ ಇದು ಒಂದು ವಿಶೇಷವಾದಂತಹ ರೆಮಿಡಿ ಅಂತಾನೆ ಹೇಳಬಹುದು. ಹಣಕ್ಕಾಗಿ ಹಣದ ಸಮಸ್ಯೆಯಲ್ಲಿ ಇರುವವರು, ಸಾಲದ ಸುಳಿಯಲ್ಲಿ ಇರುವವರು ಈ ಒಂದು ತಂತ್ರವನ್ನು ಪ್ರತಿ ಶುಕ್ರವಾರ, ಅಂದರೆ ಇಷ್ಟೇ ವಾರ ಅಂತಲ್ಲ, ಪ್ರತಿ ಶುಕ್ರವಾರವೂ ಸಹ ತಪ್ಪದೆ ನಿಮ್ಮ ಮನೆಯಲ್ಲಿ ಈ ರೀತಿ ದೀಪವನ್ನು ಲಕ್ಷ್ಮಿಯ ಫೋಟೋದ ಮುಂದೆ ಬೆಳಗುವುದರಿಂದ ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆಗಳು ಸಹ ಕಳೆದೋಗುತ್ತೆ. ಹಾಗಿದ್ರೆ ಆ ಒಂದು ಪರಿಹಾರ ಯಾವುದು, ಆ ಪರಿಹಾರವನ್ನು ಮಾಡಲಿಕ್ಕೆ ಯಾವೆಲ್ಲ ನಿಯಮಗಳನ್ನು ನೀವು ಪಾಲಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಗಾಗಿ ನಮ್ಮ Divine Media ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ಸಹ ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತೆ. ಸಾಮಾನ್ಯವಾಗಿ ಹಣಕಾಸಿನ ಸಮಸ್ಯೆಯಲ್ಲಿ ಇರುವವರಿಗೆ ಯಾವುದೇ ಪರಿಹಾರವನ್ನು ಮಾಡಿದರೂ ಸಹ ಹಣ ಕೈಯಲ್ಲಿ ನಿಲ್ಲೋದಿಲ್ಲ, ಹಾಗೆಯೇ ಅನಗತ್ಯವಾದ ಖರ್ಚುಗಳು ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಕಾರಣ ನಿಮ್ಮ ಮನೆಯಲ್ಲಿರುವಂತಹ ಒಂದು ನಕಾರಾತ್ಮಕ ಶಕ್ತಿಯ ಹಾಗೆಯೇ ಕರ್ಮಫಲಗಳು, ಜೊತೆಗೆ ಲಕ್ಷ್ಮಿ ಚಂಚಲೆ. ಈ ಲಕ್ಷ್ಮಿಯನ್ನು ಶಾಶ್ವತವಾಗಿ ನೆಲೆಸಿ ನಿಮ್ಮ ಮನೆಯಲ್ಲಿ ಇರುವಂತಹ ಹಣಕಾಸಿನ ದಾರಿದ್ರ್ಯತನ ಹೋಗ್ಬೇಕಂದ್ರೆ ಲಕ್ಷ್ಮಿಯ ಫೋಟೋದ ಮುಂದೆ ಏಲಕ್ಕಿಯ ದೀಪವನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ಏಲಕ್ಕಿಯು ಲಕ್ಷ್ಮಿಯ ಇನ್ನೊಂದು ರೂಪ. ಏಲಕ್ಕಿಯನ್ನು ಹಾಕಿ ದೀಪವನ್ನು ಬೆಳಗುವುದರಿಂದ ಅಷ್ಟ ಕಷ್ಟಗಳನ್ನು ಮಹಾತಾಯಿಯು ಕಳೆಯುತ್ತಾಳೆ. ಹಾಗೆಯೇ ಶುಕ್ರನ ಅನುಗ್ರಹವಾಗುತ್ತೆ, ಅಷ್ಟ ಐಶ್ವರ್ಯ ಅನ್ನೋದು ನಿಮ್ಮನ್ನು ತುಂಬಿಕೊಳ್ಳುತ್ತೆ. ಹಾಗಿದ್ರೆ ಮೊದಲಿಗೆ ಯಾವುದಾದ್ರೂ ಶುಕ್ರವಾರ ಇದನ್ನು ನೀವು ಪ್ರಾರಂಭ ಮಾಡಬಹುದು. ಆದರೆ ಈ ದೀಪವನ್ನು ಬೆಳಗಬೇಕಾದ್ರೆ ಒಂದು ಆರು ಗಂಟೆಯಿಂದ ಏಳುವರೆಗೆ ಏಳುವರೆ ಒಳಗಡೆ ನೀವು ಈ ಒಂದು ದೀಪವನ್ನು ಹಚ್ಚಬೇಕು. ಅಂದರೆ ಬೆಳಿಗ್ಗೆ ಸಮಯ ಮಾತ್ರ ಈ ಒಂದು ದೀಪವನ್ನು ಹಚ್ಚೋದ್ರಿಂದ ಅತ್ಯಂತ ಹೆಚ್ಚಿನ ಶುಭ ಫಲಗ್ರ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಮೊದಲಿಗೆ ಎದ್ದು ಶುಚೀಭೂತರಾಗಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಬೇಕು. ಮನೆಯನ್ನು ಒರೆಸ್ಬೇಕಾದ್ರೆ ನೀರಿಗೆ ಸ್ವಲ್ಪ ಗೋಮೂತ್ರ ಹಾಗೆಯೇ ಅರಿಶಿಣವನ್ನು ಹಾಕಿ ಮನೆಯನ್ನು ಸ್ವಚ್ಛ ಮಾಡುವುದರಿಂದ ಮನೆಯಲ್ಲಿರುವ ದಾರಿದ್ರ್ಯ ಲಕ್ಷ್ಮಿ ಹೊರಟು ಹೋಗ್ತಾಳೆ. ಹಾಗೆಯೇ ಅದೃಷ್ಟ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ತಾರೆ. ಜೊತೆಗೆ ತದನಂತರ ಶುಚಿಭೂತರಾಗಿ ದೇವರ ಫೋಟೋದ ಮುಂದೆ ಹಳದಿ ಅಥವಾ ಕೆಂಪು ಬಣ್ಣಗಳಿಂದ ಲಕ್ಷ್ಮಿ ಫೋಟೋವನ್ನು ಅಲಂಕಾರ ಮಾಡಿ ದೀಪಕ್ಕೆ ತುಪ್ಪ ಅಥವಾ ಮೂರು ಥರದ ಎಣ್ಣೆಯನ್ನು ಬೆರೆಸಿ ದೀಪವನ್ನು ಹಚ್ಚಬೇಕಾಗುತ್ತೆ.
ಪ್ರತಿ ಶುಕ್ರವಾರವೂ ತುಪ್ಪದಿಂದ ದೀಪವನ್ನು ಬೆಳಗಬೇಕಾದ್ರೆ ಲಕ್ಷ್ಮಿಯು ಪ್ರಸನ್ನಳಾಗಿ ನೀವು ಅಂದುಕೊಂಡಂತೆ ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಕಳೆದಾಕ್ತಾಳೆ. ಹಾಗೆಯೇ ನೀವು ತುಪ್ಪದಿಂದ ದೀಪವನ್ನು ಹಚ್ಚಬೇಕಾದ್ರೆ ಹಾಲಿನಲ್ಲಿ ನೆನೆಸಿದಂತಹ ಒಂದು ಒಂದು ಏಲಕ್ಕಿ, ಅಂದರೆ ಎರಡು ದೀಪವನ್ನು ನೀವು ಹಚ್ಚಿದರೆ ಎರಡು ಏಲಕ್ಕಿಯನ್ನು ಹಾಲಿನಲ್ಲಿ ಸ್ವಲ್ಪ ಹೊತ್ತು ನೆನೆ ಇಡಬೇಕಾಗುತ್ತೆ. ಹಾಲಿನಲ್ಲಿ ನೆನೆದಂಥ ಆ ಒಂದು ಏಲಕ್ಕಿಯನ್ನು ನೀವು ಈ ಒಂದು ದೀಪಗಳಿಗೆ ಹಾಕಬೇಕಾಗುತ್ತೆ. ಹೀಗೆ ಆ ಒಂದು ಏಲಕ್ಕಿಗಳನ್ನು ಆ ದೀಪಕ್ಕೆ ಹಾಕಿದ ನಂತರ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ತಾಯಿ ಮಹಾಲಕ್ಷ್ಮಿ, ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತನ ಕಳೆದು ಹೋಗಿ ಶಾಶ್ವತವಾಗಿ ನೀನು ನಮ್ಮ ಮನೆಯಲ್ಲಿ ನೆಲೆಸಬೇಕು. ಇಂದಿನಿಂದ ನಾನು ನಿನಗೆ ಈ ಒಂದು ಏಲಕ್ಕಿಯ ದೀಪಾರಾಧನೆಯನ್ನು ಮಾಡ್ತೀನಿ. ನನ್ನ ಒಂದು ಶಕ್ತಿಯನುಸಾರ ನಾನು ನಿನಗೆ ನೈವೇದ್ಯವನ್ನಿಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ, ನಮ್ಮನ್ನು ಅನುಗ್ರಹಿಸು ಅಂತ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಯಾವಾಗಲೂ ಸಂಕಲ್ಪ ಬಹಳ ಮುಖ್ಯ. ಹಾಗೆಯೇ ಈ ರೀತಿ ಮಾಡಿದ ನಂತರ ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸುತ್ತಾ, ಅಥವಾ ಪಠಿಸಲಿಕ್ಕೆ ಆಗಿಲ್ಲ ಅಂದರೆ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಆದರೂ ನೀವು ಯಾವುದಾದ್ರೂ ರೇಡಿಯೋದಲ್ಲಿ ಹಾಕಿ ಅದನ್ನು ಕೇಳುತ್ತಾ ಈ ಒಂದು ಪೂಜೆಯನ್ನು ಮುಗಿಸೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಕಳೆದೋಗುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತನ ಸಹ ಹೊರಟು ಹೋಗುತ್ತೆ. ಲಕ್ಷ್ಮಿ ಶಾಶ್ವತವಾಗಿ ನೆಲೆಸಲು ಇದೊಂದು ವಿಶೇಷವಾದ ತಂತ್ರ ಅಂತಲೇ ಹೇಳ್ಬಹುದು. ಈ ವಿಶೇಷವಾದ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂತಹದೇ ದೈವ ಮಾಹಿತಿಗಳಿಗಾಗಿ ನಮ್ಮನ್ನು ಫಾಲೋ ಅಪ್ ಮಾಡಿ. ಅಲ್ಲಿಯವರೆಗೂ ಹರೇ ಕೃಷ್ಣ.